ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ನಾನು ಸಂಸ್ಥಾಪಕ ರಾಜ್ಯ ಸಂಚಾಲಕ ಅಶೋಕ್ ಎಂ ಸಜ್ಜನ್ ಈ ಮೂಲಕ ಕರ್ನಾಟಕ ರಾಜ್ಯದಲ್ಲಿರುವ ವಿವಿಧ ಇಲಾಖೆಗಳ ವಿವಿಧ ವೃಂದಗಳ ಎಲ್ಲ ನಿವೃತ್ತ ನೌಕರರು ವಿಶೇಷವಾಗಿ 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಸಮಸ್ತ ನಮ್ಮ ನಿವೃತ್ತ ನೌಕರರು ಈಗಾಗಲೇ ನಮ್ಮ ತಾಲೂಕಾ ಕೇಂದ್ರದಿಂದ ರಾಜ್ಯದ ರಾಜಧಾನಿಯವರೆಗೆ ಹತ್ತು ಹಲವು ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳುವಲ್ಲಿ, DCRG commutation EL surrender ಈಡೇರಿಸಿಕೊಳ್ಳುವಲ್ಲಿ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನ ಸೆಳೆಯುವಲ್ಲಿ ನಾವುಗಳು ವೈವಿಧ್ಯಮಯವಾದ ವಿವಿಧ ಹಂತಗಳ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡು ಈಗಾಗಲೇ ನಾವು ಸರ್ಕಾರದ ಮೆಟ್ಟಲನ್ನು ಹತ್ತಿರುವುದು ತಮಗೆ ಗೊತ್ತಿದೆ. ಆದಾಗ್ಯೂ ಕರ್ನಾಟಕ ಘನ ಸರ್ಕಾರವು ನಮ್ಮತ್ತ ಗಮನ ಹರಿಸದೇ ಇರುವುದು ಅತ್ಯಂತ ಖೇದಕರ ಸಂಗತಿ. ಈ ನಿಟ್ಟಿನಲ್ಲಿ ನಾವುಗಳು ನಮ್ಮ ರಾಜ್ಯ ಸಂಸ್ಥಾಪಕ ರಾಜ್ಯ ಸಂಚಾಲಕರೊಡಗೂಡಿ ದೂರವಾಣಿಯ ಮೂಲಕ ಚರ್ಚಿಸಿ ಒಂದು ತೀರ್ಮಾನಕ್ಕೆ ಬಂದಿರುತ್ತೇವೆ. ಅದೇನೆಂದರೆ, ದಿನಾಂಕ 1/10/2024ರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಇರುವುದರಿಂದ ನಾವುಗಳೆಲ್ಲ ನಿವೃತ್ತರು ಹಿರಿಯ ನಾಗರಿಕರಾಗಿರುವುದರಿಂದ ಅಂದಿನ ದಿನ ನಾವುಗಳು ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ದಿನದ ಒಂದು ಪ್ರತಿಭಟನೆ, ಸತ್ಯಾಗ್ರಹ, ಧರಣಿಯನ್ನ ಹಮ್ಮಿಕೊಳ್ಳುತ್ತಿದ್ದೇವೆ. ಈ ಧರಣಿ ಕಾರ್ಯಕ್ರಮದಡಿಯಲ್ಲಿ ಆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಿವೃತ್ತ ನೌಕರ ಬಾಂಧವರು ಭಾಗವಹಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಅರ್ಪಣೆಯನ್ನು ಮಾಡಿ ಅವತ್ತು ಇಡೀ ದಿವಸ ನಾವುಗಳು ಒಂದು ದಿನದ ಸಾಂಕೇತಿಕ ಧರಣಿ, ಸತ್ಯಾಗ್ರಹ, ಪ್ರತಿಭಟನೆಯನ್ನ ಏರ್ಪಡಿಸುವಂತಹದ್ದು. ಇದರ ಒಂದು ನೇತೃತ್ವವನ್ನ ಆಯಾ ಜಿಲ್ಲೆಯ ರಾಜ್ಯ ಸಂಚಾಲಕರು, ಆಯಾ ಜಿಲ್ಲೆಯ ಪ್ರಧಾನ ಮುಖ್ಯ ಸಂಚಾಲಕರು, ತಾಲೂಕಿನ ಪ್ರಧಾನ ಮುಖ್ಯ ಸಂಚಾಲಕರು ಎಲ್ಲರ ಒಂದು ನೇತೃತ್ವದಲ್ಲಿ ತಾವುಗಳು ದಿನಾಂಕ 27ರಂದು ಮುಂಜಾನೆ ಜಿಲ್ಲಾ ಮಟ್ಟದಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡಿ ಅಂದೇ ಮಧ್ಯಾಹ್ನ ತಾವುಗಳು ಆ 1ನೇ ತಾರೀಕಿನ ಒಂದು ಸತ್ಯಾಗ್ರಹ ಧರಣಿಯ ಕಾರ್ಯಕ್ರಮ ಕುರಿತಂತೆ ಒಂದು ಪೂರ್ವ ಸಿದ್ಧತಾ ಸಭೆಯನ್ನ ಏರ್ಪಡಿಸಬೇಕು. ಈ ನಿಟ್ಟಿನಲ್ಲಿ ನಾವುಗಳು ಕೇಂದ್ರ ಕಚೇರಿಯಿಂದ ತಮಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಬೇಕಾದ ಮನವಿಯ ಪತ್ರವನ್ನ, ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಸಲ್ಲಿಸಬೇಕಾದ ಮನವಿಯ ಪತ್ರವನ್ನ ಹಾಗೂ ಪೊಲೀಸ್ ಅಧಿಕಾರಿಗಳ ಅನುಮತಿ ತೆಗೆದುಕೊಳ್ಳಬೇಕಾದ ಮಾದರಿ ಪತ್ರವನ್ನ ಹಾಗೂ ಸುದ್ದಿಗೋಷ್ಠಿ ನಡೆಸಬೇಕಾದ ಮಾದರಿ ಅಂಶಗಳನ್ನ ತಮಗೆ ನಾವು ಸಾಮಾಜಿಕ ಜಾಲತಾಣಗಳ ಮೂಲಕ ತಿಳಿಸುತ್ತಿದ್ದೇವೆ, ತಿಳಿಸಲಿದ್ದೇವೆ. ಈ ಒಂದು ವಿಷಯವನ್ನ ತಾವುಗಳು ಅತ್ಯಂತ ತುರ್ತಾಗಿ ಪರಿಗಣಿಸಿ ತುರ್ತಾತಿ ತುರ್ತಾಗಿ ಕಾರ್ಯೋನ್ಮುಖರಾಗಬೇಕೆಂದು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ವತಿಯಿಂದ ಸನ್ಮಾನ್ಯ ಶ್ರೀ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀ MPM Shanmukh ಅವರ ವತಿಯಿಂದ ಹಾಗೂ ಎಲ್ಲ ರಾಜ್ಯ ಸರ್ವ ಹಂತದ, ಸರ್ವ ಜಿಲ್ಲಾ ಹಂತದ, ಎಲ್ಲ ಹಂತದ ಸಂಚಾಲಕರ ವತಿಯಿಂದ ನಮ್ಮ ನಿವೃತ್ತ ನೌಕರ ಸಹೋದರ ಸಹೋದರಿಯರಿಗೆ ನಾವು ವಿನಂತಿಸುತ್ತಿದ್ದೇವೆ. ಅಂದು 1-10-2024ರಂದು ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ನಡೆಯತಕ್ಕಂತ ಸತ್ಯಾಗ್ರಹ ಹೋರಾಟದ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳ, ಸಂಘಟನೆಗಳ, NGOಗಳ ಅಥವಾ ಸೇವಾನಿರತ ಸಂಘ ಸಂಸ್ಥೆಗಳ, ಖಾಸಗಿ ಸಂಘ ಸಂಸ್ಥೆಗಳ ಬೆಂಬಲವನ್ನು ಕೂಡ ಪಡೆಯುವಲ್ಲಿ ನಾವು ಗಮನ ಹರಿಸಿ ಇದನ್ನು ಒಂದು ಪ್ರಚಾರ ಆಂದೋಲನವನ್ನು ಮಾಡಿ ದಿನಾಂಕ 1ರಂದು ನಾವುಗಳು ಒಂದು ವಿಶ್ವ ಹಿರಿಯ ನಾಗರಿಕರ ದಿನದಂದು ಸರ್ಕಾರದ ಗಮನ ಸೆಳೆಯುವ ಒಂದು ದಿನದ ಸತ್ಯಾಗ್ರಹ ಧರಣಿಯನ್ನ ಮಾಡಲಿದ್ದೇವೆ. ತಾವುಗಳೆಲ್ಲ ಈ ನಿಟ್ಟಿನಲ್ಲಿ ಸಮರೋಪಾದಿಯಲ್ಲಿ ಕಾರ್ಯೋನ್ಮುಖರಾಗಬೇಕೆಂದು ಮತ್ತೊಮ್ಮೆ ತಮ್ಮಲ್ಲಿ ಭಿನ್ನವಿಸಿಕೊಳ್ಳುತ್ತಿದ್ದೇವೆ. ನಮ್ಮ ಬೇಡಿಕೆ ಈಡೇರಿಸಿಕೊಳ್ಳುವವರೆಗೂ ವಿಶ್ರಮಿಸದಿರೋಣ. ನಮ್ಮ ಬೇಡಿಕೆ ನಮ್ಮ ಹಕ್ಕು, ಸಮಾನ ಕೆಲಸಕ್ಕೆ ಸಮಾನ ವೇತನ. ಸರ್ಕಾರದ ಮುಖ್ಯಮಂತ್ರಿಗಳ ಮೇಲೆ ಈಗಲೂ ವಿಶ್ವಾಸವಿದೆ. ಅವರು ನಮ್ಮನ್ನ ಮಾತುಕತೆಗೆ ಆಹ್ವಾನಿಸಿ ನಮ್ಮ ಬೇಡಿಕೆ ಈಡೇರಿಸುವರೆಂಬ ತುಂಬ ಭರವಸೆಯೂ ಕೂಡ ಇದೆ. ಆ ನಿಟ್ಟಿನಲ್ಲಿ ನಾವು ಹಿರಿಯ ನಾಗರಿಕರಾಗಿ ಹಿರಿಯ ನಾಗರಿಕರ ದಿನಾಚರಣೆ ಎಂದು ಕಪ್ಪು ಬಟ್ಟೆ ಧರಿಸಿ ಎಲ್ಲಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನಿವೃತ್ತ ನೌಕರರು.